ನನ್ನ ಹೆಸರಲ್ಲೇ ಏನೋ ಏನಿದೆ, ವೈಬ್ರೇಷನ್,
ಸ್ಟ್ರಾಂಗ್ ವೈಬ್ಸ್ ಇದೆ, ಖಡಕ್ ವೈಬ್ಸ್.
ಸ್ಟ್ರಾಂಗ್. ಹೌದು, ಖಡಕ್ ವೈಬ್ಸ್ ಇದೆ. ಹೆಂಗೆ ಅಂತಂದರೆ, ಈ ಶಿಕಾರಿ ದೇವಿಗೆ ನಾನು ಹೇಗೆ ಆಯ್ಕೆ ಆದೆ ಅನ್ನೋದನ್ನು ನಿರ್ದೇಶಕರು ಹೇಳ್ತಿರೋ ನಾನೇ ಹೇಳಲು? ಒಂದಿನ ಶೂಟಿಂಗ್ ನಡೀತಿದೆ, ಒಬ್ರು ಫೋನ್ ಮಾಡಿದ್ರು, ಮೇಡಮ್ ಹತ್ತೇ 10 ನಿಮಿಷ ನಿಮ್ಮ ಹತ್ರ ಮಾತಾಡಬೇಕು ಅಂತ, ಗುಬ್ಲಾಳದಲ್ಲಿ. ಆಯಿತು ಬನ್ನಿ ಅಂದೆ. ಬಂದು ಒಂದು ಯಾವುದೋ ಒಂದು ಹುಡುಗ, ಸಣ್ಣ ಹುಡುಗ, ಯಾವುದೋ ಒಂದು ಬಟ್ಟೆ ಹಾಕೊಂಡು, ಈಯಪ್ಪ ಸಿನಿಮಾ ಮಾಡ್ತಾನ ಅಂತ ನಾನು, ಸಣ್ಣ ಹುಡುಗ. ಆಮೇಲೆ ಬಂದರು, ಬಂದು ಮೇಡಮ್ ಹಿಂಗಾಗ್ಬಿಟ್ಟಿದೆ, ಶೂಟಿಂಗಲ್ಲೇ ಶುರುವಾಗಿ ಈ ಪಾತ್ರನ ಯಾರೋ ಮಾಡಿ ತಲೆ ತಲೆ ಚಚ್ಕೊಂಡು ಎಲ್ಲ ಆಗಿ ಆಮೇಲೆ ನನ್ನ ಕರ್ಕೊಂಡು ಹೋದರು. ನಾನು ಆಗಲ್ಲ ಅಂದೆ ಫಸ್ಟು. ಆಮೇಲೆ ಮೇಡಮ್ ಒಪ್ಕೊಳ್ಳಿ ಒಪ್ಕೊಳ್ಳಿ ಅಂದರು. ಸರಿ ಮಾಡೋಣ ಪಾಪ, ಹೊಸ ಟೀಮು. ಆಮೇಲೆ ನಾನು ಹೊಸಬ್ರ ಜೊತೆಗೂ ಜಾಸ್ತಿ ಕೆಲಸ ಮಾಡ್ತಿದ್ದೀನಿ ಇವಾಗ. ಒಪ್ಕೊಂಡೆ. ಪಾತ್ರ ಹೆಂಗಿದೆ ಅಂದರೆ, ನಾನು ಬಹುಶಃ ಅದನ್ನು ತುಂಬ ಎಂಜಾಯ್ ಮಾಡಿದ್ದೀನಿ. ಪ್ರತಿ ಕ್ಷಣ ನಾನು ಫಸ್ಟ್ ಡೇಯಿಂದನೂ ನಾನು ಎಂಜಾಯ್ ಮಾಡಿದ್ದೀನಿ. ಫಸ್ಟ್ ಡೇನೇ ಓಡಿಸಿದ್ರು ನನ್ನ ಚೆನ್ನಾಗೆ. ಆಮೇಲೆ ಇದು ಕಂಪ್ಲೀಟ್ಲಿ ಬರೀ ಇದು ಫೊರೆನ್ಸಿಕ್ಸು, ಬಾಡಿ ಕಟ್ ಮಾಡೋದು, ಹುಡ್ಕೋದು, ಅದು ಎಲ್ಲದಕ್ಕಿಂತ ಹೆಚ್ಚಾಗಿ ಇದೊಂದು ಸೈಕಲಾಜಿಕಲ್ ಮೂವಿ ಅಂತ ಹೇಳ್ಬೋದು. ಯಾಕೆಂದರೆ ಪ್ರತಿಯೊಬ್ಬರಿಗೂ ಬೇರೆ ಥರದಲ್ಲಿ, ಅಂದರೆ ನಾವು ಈ ಮೆಂಟಲ್ ಹೆಲ್ತ್ ಅಂತ ಏನು ಹೇಳ್ತೀವಿ, ಅದು ಒಂಥರ ಅದನ್ನು ತೋರಿಸ್ಕೊಳ್ಳೋದಕ್ಕೆ ಹಿಂದೆ ಮುಂದೆ ನೋಡ್ತೀವಿ. ಹಂಗೆ ನೋಡಿದ್ರೆ ನಾವೆಲ್ಲರೂ ಕೂಡ ಹುಚ್ಚಾಸ್ಪತ್ರೆಗೆ ಹೋಗಿ ತೋರಿಸ್ಕೋಬೇಕು ಪ್ರತಿಯೊಬ್ಬರು. ಎಲ್ಲರಿಗೂ ಇಶ್ಯೂಸ್ ಇರುತ್ತೆ. ಸೊ ಆ ಇಶ್ಯೂನು ಕೂಡ ಈ ಸಿನಿಮಾದ ಒಂದು ಭಾಗವಾಗಿದೆ. ಅದು ನೀವು ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ. ಇದು ಕಂಪ್ಲೀಟ್ಲಿ ಸೈಕಲಾಜಿಕಲ್ ಮೂವಿ ಅಂತ ನಾನು ಕರಿತೀನಿ. ಫೋರೆನ್ಸಿಕ್ಸ್, 4 ಮತ್ತು 6, 4 ಮತ್ತು 6. <laughs> ಓಕೆ, ಈ ಸಿನಿಮಾ ಏಪ್ರಿಲಲ್ಲಿ ಬಿಡುಗಡೆ ಆಗ್ತಾ ಇದೆ. Karan sir, thank you so much. ಆಮೇಲೆ thank you Darshan, ನನಗೆ ಈ ಪಾತ್ರ ಕೊಟ್ಟಿದ್ದಕ್ಕೆ. ಇಲ್ಲಾಂದರೆ ನಾನು ಇದನ್ನು ಮಿಸ್ ಮಾಡ್ಕೊತಾ ಇದ್ದೆ. ಆ್ಯಂಡ್ ಎಲ್ಲ ಮಾಧ್ಯಮ ಮಿತ್ರರು ಎಲ್ಲರೂ ಬಂದು ಈ ಸಿನಿಮಾನ ನೋಡಿ ಹಾರೈಸಿ. ನಿಮ್ಗಳಿಂದನೇ ನಾವೆಲ್ಲ ಬೆಳೀತಾ ಇರೋದು, ಬೆಳಿಬೇಕು ಇನ್ನು ಮುಂದೆನೂ. ಸೊ ಈ ಸಿನಿಮಾಕ್ಕೆ ನಿಮ್ಮೆಲ್ಲರ ಬೆಂಬಲ ಇರಲಿ. ರಚನಾ, ನವೀನ್, ಆಮೇಲೆ ನಿಮ್ಮ ಜೊತೆಗೆಲ್ಲ ಆ್ಯಕ್ಚುಲಿ ನಮ್ಮೂರು ಜನದ್ದೇ ಇರ್ತಿತ್ತು ಜಾಸ್ತಿ, ಒಂಥರ ಚೆನ್ನಾಗಿತ್ತು. ಸ್ಲಮ್ ಗಿಮ್ಮಲ್ಲೆಲ್ಲ ಓಡಾಡಿ ಬಂದಿದ್ದೀವಿ. ಸಖತ್ ಎಂಟರ್ಟೈನ್ಮೆಂಟ್ ತೊಗೊಂಡ್ವಿ ನಾವು. <laughs> ಓಕೆ, ನನ್ನ ಕಡೆಯಿಂದ all the very best Darshan. Promising ಆಗಿತ್ತು. ನಾನಂದರೆ ಫಸ್ಟ್ ಟೈಮ್ ನೋಡಿದ್ದು, ಡಬ್ಬಿಂಗ್ ಆದಮೇಲೆ ನೋಡಿರಲಿಲ್ಲ ಇದನ್ನು. So thank you Karan sir.
ಎಲ್ಲರಿಗೂ thank you.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.